ನಾವು ಇವತ್ತು ಹೋಗಿರೋ temple ಬಂದು ಕೆಂಪಮ್ಮ ಮತ್ತು ಜಾಜಿರಮ್ಮ ಅಂತ ಇಬ್ಬರು ಅಕ್ಕ ತಂಗಿರು. ಈ ದೇವಸ್ಥಾನ ಅಂತೂ ತುಂಬ ಫೇಮಸ್ ದೇವಸ್ಥಾನ ಕೆಂಗೇರಿ ಹತ್ರ.
ಯಾವ ಟೆಂಪಲ್ಗೆ ಬಂದಿದ್ಯಾ?
ಇದು ಜಾಜಿರಮ್ಮ ಕೆಂಪಜಮ್ಮ ಅಂತ temple.
ಹಾ,
ಈ ದೇವಸ್ಥಾನಕ್ಕೆ ಏನಕ್ಕೆ ಬಂದಿರೋದು ಅಂದ್ರೆ, ನಮ್ಮ ಹುಡುಗಿ ಒಂದ್ ವರ್ಷದಿಂದ ಇದೇ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಇದ್ಲು, ನೈಸ್ ರೋಡಲ್ಲಿ.
ಏನಕ್ಕೆ ಬಂದಿರೋದು? ಹಾ,
ಅದಕ್ಕೆ ಅವಾಗ ಒಂದು ಹೋದಾಗೆಲ್ಲ ಅನ್ಕೊಳ್ಳಂತೆ, ನಾನು ಈ ದೇವಸ್ಥಾನಕ್ಕೆ ಹೋಗ್ಬೇಕು, ನನ್ನ ದೇವಸ್ಥಾನಕ್ಕೆ ಬಂದಾಗ ನಮ್ಮ ಹುಡುಗನ್ ಕರ್ಕೊ ಬರ್ಬೇಕು ಅಂತ ಅನ್ಕೊಂಡಿದ್ಲಂತೆ.
ಹ್ಮ್
ಅದಕ್ಕೆ ಅವಳು ಯಾವತ್ತೂ ದೇವಸ್ಥಾನ ಒಳಗೆ ಹೋಗಿಲ್ಲ. ಒಂದ್ ವರ್ಷದಿಂದ ಇಲ್ಲಿ ಟ್ರಾವೆಲ್ ಮಾಡಿದ್ರು ಈ ರೋಡಲ್ಲಿ, ಯಾವತ್ತೂ ದೇವಸ್ಥಾನಕ್ಕೆ ಹೋಗಿಲ್ಲ.
ಹ್ಮ್ ನಿನ್ ಜೊತೆನೆ ಹೋಗ್ಬೇಕು ಅಂದ್ಬಿಟ್ಟು ಹೋಗಿರ್ಲಿಲ್ಲ, ಹೊರಗಡೆಯಿಂದ ಕೈ ಮುಕ್ಕೊಂಡು ಹೋಗ್ತಿದ್ದೆ.
ಇವತ್ತು ನನ್ನ ಜೊತೆನೆ ಬರ್ಬೇಕು ಅಂತ ವೇಟ್ ಮಾಡಿ ಆ ಹೊರಗಡೆಯಿಂದ ಕೈ ಮುಕ್ಕೊಂಡು ಕೈ ಮುಕ್ಕೊಂಡು ಹೋಗ್ತಿದ್ಲು. ಬಟ್ ಇವಾಗ ನಾನು ಇವತ್ತು ಅಮಾವಾಸ್ಯೆ, ದೇವಸ್ಥಾನ ಕೈ ಮುಕ್ಕೊಂಡು ಹೋಗೋಣ ಅಂತ ಇಬ್ರು ಬಂದಿದ್ದೀವಿ. ಕೈ ಮುಕ್ಕೊಂಡು ಹೋಗ್ತೀವಿ.
ಬನ್ನಿ, ದೇವ್ರು ಹೇಗಿದೆ ನೋಡೋಣ.
ನಾನು ಯಾವಾಗ್ಲೂ ಹೊರಗಡೆ ನಿಂತ್ಕೊಂಡು ಆ ಕಡೆಯಿಂದ ಬರಬೇಕಾದ್ರೆ ಈ ಕಡೆಯಿಂದ ಹೋಗಬೇಕಾದ್ರೆ ಡೋರ್ ಕ್ಲೋಸ್ ಆಗಿದ್ರೂ ಕೈ ಮುಕ್ಕೊಂಡು ಹೋಗ್ತಾ ಇದ್ದೆ. ಬಟ್ ಇವತ್ತು ಒಳಗಡೆ ಹೋದಾಗ ಏನು ಫೀಲ್ ಆಯಿತು ಅಂದರೆ, ಎಷ್ಟು ಚೆನ್ನಾಗಿದೆಯಾ ದೇವರು ಅಂತ. ಆ ಕಡೆ ಎಲ್ಲ ವಿಗ್ರಹ ಎಲ್ಲ ಇಟ್ಟಿದ್ದಾರೆ. ಆಮೇಲೆ ಉದ್ದ ಕೂಡ ದೇವಸ್ಥಾನದ ಒಳಗಡೆನೇ ಉದ್ಭವ ಆಗಿದೆ. ನೋಡೋಣ ಬನ್ನಿ. ಎಷ್ಟು ರಶ್ ಇರುತ್ತೆ ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ. ಮತ್ತು ತುಂಬ ಜನ ಹರಕೆಗಳನ್ನ ಕಟ್ಕೊಂಡು ಹರಕೆಗಳು ತೀರಿಸ್ತಿರ್ತಾರೆ, ಸೇವೆ ಮಾಡ್ತಾರೆ ನೋಡಿ. ಆ ರೀತಿ ಜೋಡಿ ಕೋಳಿ ಕುಯ್ತೀನಿ ಅಥವಾ ಮರಿ ಈ ಥರ ಹರಕೆ ಮಾಡಿಕೊಂಡು ತುಂಬ ಜನ ಸೇವೆ ಮಾಡ್ತಾ ಇರ್ತಾರೆ ಪೆಂಡಲ್ ಹಾಕ್ಕೊಂಡು ಹಾಕ್ಕೊಂಡು. ಅಷ್ಟು ಪವರ್ಫುಲ್ ಇದ್ದು ಅವ್ರ ಹರಕೆ ಎಲ್ಲ ಈಡೇರೋದಕ್ಕೆ ಅಲ್ವಾ ಈ ಥರ ಮಾಡೋದು ಅಂತ ನನಗೂ ತುಂಬ ಟೈಮ್ ಅನಿಸಿದೆ.
ಫೈನಲಿ ನಾನು ಏನ್ ಅನ್ಕೊಂಡಿದ್ದೆ ಅದು ಇವತ್ತು ನೆರವೇರ್ತು. ಡೈಲಿ ಆಫೀಸ್ಗೆ ಇದೇ ರೋಡಲ್ಲಿ ಹೋಗ್ತಿದ್ದೆ ದೇವಸ್ಥಾನದ ಮುಂದೆ, ಬಟ್ ಹೊರ್ಗಡೆ ಕೈ ಮುಕ್ಕೊಳ್ತಿದ್ದೆ. ಬಟ್ ನನ್ನ ಹುಡ್ಗನ್ ಜೊತೆನೆ ನಿನ್ ಸನ್ನಿಧಾನಕ್ಕೆ ಬರ್ತೀನಿ ಅಂತ ಅರ್ಸ್ಕೊಂಡಿದ್ದೆ. ಕೊನೆಗೂ ಇವತ್ತು
ಯಾವ ದೇವಸ್ಥಾನ ಇದು?
ಆ, ಜಾಜಿರಮ್ಮ ಕೆಂಪಾಜಮ್ಮ ಅಂತ ಏನೋ ಗೊತ್ತಿಲ್ಲ ನನ್ಗೆ. ಈ ದೇವಸ್ಥಾನ ನೋಡಿದಾಗ ತುಂಬಾ ಪವರ್ಫುಲ್ ಅಂತ ಅನ್ಸೋದು. ಈ ದೇವರುಗಳನ್ನ ನೋಡಿದಾಗ ಹೊರ್ಗಡೆಯಿಂದ ಕಾಣಿಸುತ್ತೆ ದೇವರು. ಆಮೇಲೆ ತುಂಬಾ ಜನ ಬಂದು ಕೋಳಿ ಎಲ್ಲ ಕುಯ್ಕೊಂಡು ಹರಕೆ ಎಲ್ಲ ತೀರ್ಸ್ಕೊಂಡು ಹೋಗ್ತಾರೆ. ಅವಾಗೆಲ್ಲ ನೋಡಿದಾಗ ತುಂಬಾ ಪವರ್ಫುಲ್ ದೇವಿ ಅನ್ಸೋದು. ಮತ್ತೆ ನಾನು ಏನ್ ಅನ್ಕೊಂಡಿದೀನಿ ಸ್ವಲ್ಪ ಆಗೋದು. ಆಫೀಸ್ಗೆ ಹೋಗುವಾಗೆಲ್ಲ ಏನಾದ್ರೂ ಬೇಡ್ಕೊಂಡು ಹೋಗ್ತಿದ್ದೆ. ಕೊನೆಗೂನು ಇವನ್ ಜೊತೆನೆ ದೇವಸ್ಥಾನದ ದರ್ಶನ ಕೂಡ, ದೇವ್ರ ದರ್ಶನ ಕೂಡ ಮಾಡಿದೆ. ತುಂಬಾ ಖುಷಿ ಆಗ್ತಿದೆ ಗೈಸ್,
ಹ್ಯಾಪಿನಾ?
ಹ್ಯಾಪಿ.
ಕೊಂಡು ಜೂನ್ ತಿಂಗಳಲ್ಲ.
ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಅನಿಸುತ್ತೆ ಪ್ರಸಾದ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಊಟ ಮಾತ್ರ. ತಡೆ ಕೂಡ ಹೊಡಿತಾರೆ. ಯಾರಿಗೆಲ್ಲ ಕೆಟ್ಟ ದೃಷ್ಟಿ ಕಳಿಬೇಕು ಅಂತ ದೇವ್ರನ್ನ ಹರಕೆ ಮಾಡಿಕೊಂಡು ತಡೆ ಹೊಡೆಸ್ಕೊಂಡ್ರು ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅಲ್ಲಿದ್ದಾರೋ ಆ ಅಜ್ಜಿ ಹೇಳ್ತಾ ಇದ್ರು, ಇಲ್ಲಿ ನೀವು ಏನೇ ಬೇಡ್ಕೊಂಡು ಹೋದ್ರೂ ಜೋಡಿ ಕೋಳಿ ಕೊಡ್ತೀನಿ ಅಂತ ಕೇಳ್ಕೊಂಡು ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ, ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂತ. ಅವ್ರಿಗೂ ಒಳ್ಳೇದಾಗಿದೆಯಂತೆ. ಹೌದು, ನಾನು ನಂಬ್ತೀನಿ, ಯಾಕಂದರೆ ನಾನೇ ಲೈವಲ್ಲಿ ನೋಡಿದ್ದೀನಿ ಎಷ್ಟು ಹರಕೆಗಳು ತೀರಿಸ್ತಾ ಇದ್ರು ಸೇವೆ ಮಾಡಿ ಅಂತ. ನಾವು ಕೂಡ ಒಂದು ಹರಕೆ ಮಾಡ್ಕೊಂಡು ಬಂದಿದ್ದೀವಿ. ಅದು ನಮ್ಮ ಜೀವನದ ಅತಿ ದೊಡ್ಡ ಕನಸು ಅಂತ ಹೇಳ್ಬೋದು. ರಿಸಲ್ಟ್ ಜನವರಿಗೆ ಗೊತ್ತಾಗುತ್ತೆ ಆ ಹರಕೆ ಈಡೇರುತ್ತಾ ಇಲ್ವಾ ಅಂತ. ಅದನ್ನು ನೀವು ನೋಡಿಬಿಟ್ಟು ಬೇಕಾದರೂ ನೀವು ಒಂದ್ಸರಿ ಆ ದೇವಸ್ಥಾನ ವಿಸಿಟ್ ಮಾಡಿಬಿಟ್ಟು ನಿಮ್ಗೆ ಏನೇ ಬೇಡಿಕೆ ಇದ್ದರೂ ಕೇಳಿಕೊಂಡು ಒಳ್ಳೆಯದಾಗಲಿ.